ಅಲ್ಲ, ಈಕಿ ಶೀಲಾ ಒಂದು ಮುಂಜಾನೆ ಹೋಗ್ಯಾಳ, ಇನ್ನೂ ಬರಲಿಲ್ಲ ಈಕಿ. ಹ್ಞೂ, ಎಲ್ಲಿ ಹೋಗ್ಯಾಳ ಈಕಿ ಹುಡುಗಿ? ಅಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಆಗ್ಬಿಟ್ಟತ್ತಲ್ಲ ಈಕಿಗೆ. ಈಕಿ ಸೊಸಿಗಾರ ಗೊತ್ತೈತನ? ಕೇತನ್ ತಡೀಕಿನ. ಏ ವಾ ಸೊಸಿ, ಏ ವಾ ಸೊಸಿ, ಓರಿ ಅತ್ತಿಯಾರ, ಬಾಯಿಲ್ ಒಂದಿಟ್ಟೆ. ಏನ್ರಿ ಅತ್ತಿಯಾರ ಕರೆದ್ರಿ? ಮುಂಜಾಲಿಂದ ಶೀಲಾ ಇಲ್ಲಿ ಕಾಣವಲ್ಲಲ್ಲ, ಎಲ್ಲಿ ಹೋಗ್ಯಾಳ? ಅದ ಅತ್ತಿಯಾರ, ಯಾರನ್ನ ಫ್ರೆಂಡ್ನ ಬೆಟ್ಟ ಆಗ್ಬೇಕಂತೇಳಿ ಹೋದ್ಲರಿ ಒಟ್ಟೆ. ಫ್ರೆಂಡ? ಈ ಊರಾಗ ಯಾರದಾರ ಆಕಿಗೆ ಫ್ರೆಂಡ್? ಹಾಂ, ಬಂದಿರೋದ ಈಗಕಿ ಹೊರದೇಶದಿಂದ ಕಲ್ಕೊಂಡ, ಮತ್ತೆ ಈ ಊರಾಗ ಯಾರದಾರ ಫ್ರೆಂಡ್? ಏನನ್ರಿ ಅತ್ತಿಯಾರ, ಒಟ್ಟ ಅಂದ್ಲರಿ ಹೋದ್ಲರಿ. ಹೌದಾ? ಮತ್ತೆ ಭಾಳ ತಾತನ ಹೋಗಿ ಇನ್ನೂ ಬಂದಿಲ್ಲಲ್ಲ ಆಕಿ ಹುಡುಗಿ. ಫೋನಾರ ಹಚ್ಚಕಿಗೆ. ಹಾಂ ಹಾಂ, ಮಾಡ್ತೀನಿ ರೀ ಅತ್ತಿಯಾರ. ನಾಷ್ಟ ಮಾಡಿ ಹೋಗಿದ್ಲಿಲ್ಲ? ಇಲ್ರಿ ಅತ್ತಿಯಾರ, ನಾಷ್ಟ ಮಾಡಿ ಹೋಗಿಲ್ರಿ ಆಕಿ, ಹಂಗ ಹೋಗ್ಯಾಳ್ರಿ. ಹೌದಾ? ಮತ್ತೆ ಯಾರ ಮನೆ ಹೋಗಿದ್ದಾಳಕಿ? ಯಾರನ್ನ ಬೆಟ್ಟಿಗೆ ಹೋಗ್ಯಾಳಕಿ? ಏನನ್ನ ಗೊತ್ತಿಲ್ರಿ ಅತ್ತಿಯಾರ. ಏನನ್ವ ಇವ ಹುಡುಗಿ ಬರುತನ ಹೊಟ್ಟೆ ಬ್ಯಾನ್ ನೋಡು. ಅಂದಂಗೆ ಮತ್ತೆ ನಾಷ್ಟ ಏನು ಮಾಡಿ ಅತ್ತಿಯಾರ? ಉಪ್ಪಿಟ್ಟು ಮಾಡೇನ್ರಿ. ಯವ್ವಾ, ನಿನಗೆ ಉಪ್ಪಿಟ್ಟು ಬಿಟ್ಟು ಬೇರೆ ಏನು ನಾಷ್ಟನ ಬರಂಗಿಲ್ಲ ನಿನಗೆ? ಅಯ್ಯೋ, ಯಾಕ್ರಿ ಅತ್ತಿಯಾರ, ನಾ ಮಾಡಿ ಉಪ್ಪಿಟ್ಟು ನಿಮ್ಗೆ ಎಷ್ಟು ಇಷ್ಟ ಆಕತಿ, ಯಾವಾಗಲೂ ತಿಂತಿರ್ತೀರಿ, ಹಿಂಗೆ ಯಾಕೆ ಅನ್ನಕತ್ತೀರಿ ಅತ್ತಿಯಾರ? ಯವ್ವ, ನನಗೆ ಬೇರೆ ಏನಾರು ಮಾಡ್ಕೊಡ್ವಾ. ನನಗೆ ಉಪ್ಪಿಟ್ಟು ತಿಂದು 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 ಮುಖಕ್ಕೆ ಹೊಡೆದಂಗಾಗೈತಿ, ನನಗೆ ಇಷ್ಟ ಇಲ್ಲ, ನನಗೆ ಬೇರೆ ಏನಾರು ಮಾಡ್ಕೊಡು. ಅಯ್ಯೋ ಅತ್ತಿಯಾರ, ಎಲ್ಲಾರ್ಗಾಗೂ ಅಷ್ಟು ಎಷ್ಟೋ ಕೊಂಡು ಉಪ್ಪಿಟ್ಟು ತಿರುವಿಟ್ಟೇನ್ರಿ. ಆಕೆ ನೋಡಿದ್ರೆ ಶೀಲಾನು ಹಂಗೆ ಹೋದ್ಲರಿ ನಾಷ್ಟ ಮಾಡ್ಲಾರ್ದ. ಇನ್ನು ನೀವು ಒಲ್ಲೆನಾಗತ್ತೀರಿ, ಇನ್ನು ಡಬಲ್ ಡಬಲ್ ಉಪ್ಪಿಟ್ಟು ಉಳಿತೈತ್ರಿ, ಮತ್ತೆ ನಾನು ತಿನ್ನೋರು ಯಾರ್ರಿ ಅದನ್ನ? ನೋಡುವ, ನನಗೆ ಬೇಡ ಅತ್ತಿಯಾರ. ನೀವು ಒಲ್ಲೆ ಅಂದ್ರೆ ಮತ್ತೆ ಮಾವಾರಿಗೆ ಹೇಳ್ತೇನೆ ನೋಡ್ರಿ. ಆಗ್ಲೇ ಮುಗ್ಲೆ ಎರಡೆರಡು ಥರ ನಾಷ್ಟ ಮಾಡಕ್ಕೆ ಇಟ್ಟಿರೇನ್ರಿ ಇಲ್ಲಿ ಹೋಟೆಲ್ ಅನ್ರಿ ಇದು? ಅವ್ವ, ನನಗೆ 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 ದಮ್ ಕೊಡಕತ್ತೀಯ ನೀನು? ಇದು ಹೋಟೆಲನ ಇದ್ದಿದ್ದು ತಿಂದು ಬೀಳು ಅಂತ ಹೇಳಿ. ಹಂಗಲ್ರಿ ಅತ್ತಿಯಾರ, ಅಲ್ರಿ ಅತ್ತಿಯಾರ, ಎಷ್ಟೋ ಕೊಂಡ ಎಣ್ಣೆ ಹಾಕಿ ಎಷ್ಟೋ ಕೊಂಡು ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿ ಮಾಡೇನಿ, ಮತ್ತು ಎಷ್ಟೋ ಕೊಂಡು ರವೆ ಹಾಕಿ ಎಷ್ಟೋ ಕೊಂಡು ಉಪ್ಪಿಟ್ಟು ತಿರುವಿಟ್ಟೇನ್ರಿ ಅತ್ತಿಯಾರ. ನೀವು ನೋಡಿದ್ರೆ ಒಲ್ಲೆನ ಆತೀರಿ, ಆಕಿ ಶೀಲಾ ನೋಡಿದ್ರು ಒಲ್ಲೆನ ಆತಾಳ್ರಿ. ಮತ್ತು ಇವು ಎಷ್ಟೋ ಕೊಂಡು ಉಪ್ಪಿಟ್ಟು ನಾನೊಬ್ಬಕ್ಕೆ ತಿಂದು ಕುಂದ್ಲೇನ್ರಿ? ನನಗೆ ಕೇಳಿ ಮಾಡ್ಬೇಕಾಗಿತ್ತು ನೀನು ಅಷ್ಟ, ನಾನು ಕೇಳಾರ್ದ ಹೆಂಗೆ ಮಾಡಿದ್ದೀನಿ ನೀನು? ಅತ್ತಿಯಾರ, ಮಾವಾರ ಹೇಳಿದ್ರಿ ಉಪ್ಪಿಟ್ಟು ಮಾಡುವ ಅಂತೇಳಿ, ಅದಕ್ಕೆ ಮಾಡಿದೆ ರೀ. ಬೇಕಾದ್ರೆ ಕೇಳ್ರಿ, ಮಾವಾರ ಬಂದ್ರ ನೋಡ್ರಿ ಅತ್ತಿಯಾರ.
ಏನದ್ವಾ, ನಿಮ್ಮತ್ತಿ ಕಟ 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 ಹಚ್ಚಿಬಿಟ್ಟಾಲ ಒಂದು ಮುಂಜಾಲಿಂದ, ಏನಂತಕಿದೆ?
ಮಾವಾರ, ಅದಕ್ಕೆ ಅದು ಅವ್ರಿಗೇನ ನಾಷ್ಟ ಉಪ್ಪಿಟ್ಟು ಬೇಡಂತ್ರಿ, ಬೇರೆ ಏನಾರ ಮಾಡ್ಕೊಡೋಣ ಆತಾರಿ. ಅದಕ್ಕೆ ಮೊದ್ಲಾರ ಹೇಳ್ಬೇಕಿಲ್ಲ, ನಾನು ಬೇರೆ ಏನಾರ ಹೇಳ್ತಿದ್ದೆ ನಾಷ್ಟ, ನಾನು ಕೇಳಾರ್ದ ಹೆಂಗೆ ಮಾಡಿ ಅನ್ನತ್ತಾರಿ. ಅದಕ್ಕೆ ಮಾವಾರು ಹೇಳಿದ್ರಿ, ಅದಕ್ಕೆ ಉಪ್ಪಿಟ್ಟು ತಿರುಬಿಟ್ಟೇನ್ರಿ ಅಂತ ಹೇಳಿದೆ ರೀ.
ಏ ಹೌದಾ ಮುದುಕಿ, ನಾನೇ ಹೇಳಿದ್ದೆ ಅದ್ ಮಾಡಂತೇಳಿ, ಮಾಡ್ಯಾ ಬಿಡು. ಯಾಕ ಉಣ್ಣು ಹೇಳು, ಹಂಗ್ಯಾಕ್ ಮಾಡಕತ್ತಿ?
ಅವ್ವ, ನನಗೆ ಉಪ್ಪಿಟ್ಟು ಇಷ್ಟ ಅಲ್ರಿಪ್ಪ, ನನಗೆ ಬೇರೆ ಏನಾರ ಬೇಕು, ನಾವಲ್ಲೇ, ನಾ ತಿನ್ನಂಗಿಲ್ಲ.
ಹ್ಮ್, ಉಪ್ಪಿಟ್ಟು ಇಷ್ಟ ಇಲ್ಲ ನಿನಗೆ? ದಿನ ಬರ್ತಾ ಬಡಿತಿ ಒಂದು ಪ್ಲೇಟ್ ಅಂತ ಆಟ ತುಂಬ ಅದು ಉಪ್ಪಿಟ್ಟು, ಮತ್ತೆ ಇಷ್ಟ ಇಲ್ಲ ನಿನಗೆ ಇವತ್ತು?
ಸುಮ್ಮನೆ ಇರ್ರಿಪ್ಪ, ನನಗೇನು ಹೇಳಕ್ ಹೋಗ್ಬೇಡ್ರಿ. ನನಗೇನು ಇಷ್ಟ ಅದನ್ನು ಮಾಡ್ಸ್ಕೊಂಡು ತಿಂತೇನೆ. ನಿಮ್ಗೆ ಎದಕ್ಕೆ ಬೇಕು? ನೀವು ಹೇಳ್ದಂಗೆ ಮಾಡಿಕೊಟ್ಟ ಅದೆಲ್ಲ ತಿನ್ರಿ ನೀವು. ಬೇಕಾರೆ 2-3 ಪ್ಲೇಟ್ ಎಕ್ಸ್ಟ್ರಾ ಉಳ್ದತ್ತಂತ ತಿನ್ರಿ ಬೇಕಾರೆ ನೀವು. ನನಗಂತೂ ಒಲೆ.
ಯಾಕೆ ಇಟ್ಟೇನ ಇಲ್ಲಿ ದುಡ್ದು ಹಾಕಾರ್ನ? ಹಾಂ, ಅಲ್ಲಿ ಮಗ ನೋಡಿದ್ರೆ 15 ಗಂಟೆ ದುಡಿಯಾಕ ಹೊಕ್ಕಾನ ಹೊರಗಿದ್ದು, ನಂದು ಏನಿಲ್ಲ ನಿನಕಮ್ಮ. ಮತ್ತೆ ನಿನಗೆ ವೆರೈಟಿ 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 ನಾಷ್ಟ ಬೇಕಾ ನಿನಗೆ?
ಅಲ್ಲ, ಒಂದು ದಿನ ಬರೀ ನಾಷ್ಟ ಕೇಳಿದ್ದಕ್ಕೆ ಇಷ್ಟು ಮಾತಾಡಕತ್ತೀರಿ. ಯಾಕೆ ನನಗೆ ಹಕ್ಕೇ ಇಲ್ಲ ಈ ಮನ್ಯಾಗ? ನನಗೇನು ಇಷ್ಟ ಬಂದಿದ್ದು ನಾ ತಿನ್ನೋದು. ಹಾಂ, ಎಲ್ಲದಕ್ಕೂ ಅವ ನನ್ನ ಮಗ ದುಡಿತಾನ, ನೀವು ದುಡಿಯಂಗಿಲ್ಲ, ನೀವು ಕುಂತೀರಿ, ಹಾಗಾಗಿ ಇದ್ದಿದ್ದೇನು ಮಾಡಿ ಹಾಕ್ತಾ ಸೊಸೆ ಅದನ್ನು ತಿನ್ಬೇಕು, ಹಂಗೆ ರೂಲ್ಸ್ ಐತೇನೆ ಏನಾರ? ನನಗೆ ಇಷ್ಟ ಬಂದಿದ್ದು ತಿನ್ನೋದು ಅಧಿಕಾರ ಐತೇನೆ ಇಲ್ಲ ನನಗೆ? ಅಂದ್ರೆ ನಿಮ್ಮ ಪ್ರಕಾರ ನಾನು ದುಡಿಯಕ್ಕೆ ಹೋಗ್ಲೇನು ಹೊರಗೆ? ಅಂದ್ರೆ ನಾನು ಇಷ್ಟ ಬಂದಿದ್ದು ನಾನು ನಾಷ್ಟ ಮಾಡ್ಕೊಂಡು ತಿನ್ಬೋದನ, ಹೌದಿಲ್ಲ? ನೀವು ಹಂಗೆ ಹೇಳಕತ್ತಿರೋದಿಲ್ಲ?
ಏನಾರ ತಿಳ್ಕೊ.
ಅಯ್ಯೋ ಆತ್ರಿ ಅತ್ತೀರ, ಆತ ಆತ ಆತ. ನಿಮಗೇನು ಇಷ್ಟ ನಾ ಮಾಡ್ಕೊಡ್ತೀನಿ, ಸುಮ್ಮನೆ ಜಗಳಾಡ್ಬೇಡ್ರಿ ನೀವು, ನಾ ಮಾಡ್ಕೊಡ್ತೀನಿ ತೋರಿ.
ಅಂದಂಗ ಮುದ್ಕಿ.
ಏನ್ರಿ?
ಅಂದಂಗ ಮತ್ತೆ ಶೀಲಾನ ನೋಡಾಕ ಒಬ್ಬ ಹುಡುಗ ಬರ್ತಾನಂತ. ಈಗ ನಮ್ಮ ದೋಸ್ತರ ಪೈಕಿ ಒಬ್ಬ ಹೇಳಿದ ಏನ, ಈಗ ಗುಡಿಗೆ ಹೋದ ಹೇಳಿದ. ಮತ್ತೆ ನಾಳೆ ಕರ್ಸ್ಬಿಡು ನಾನು, ಹೌದಿಲ್ಲ? ಚಲೋ ಅದಾನಂತ ಹುಡುಗ, ಮತ್ತೆ ಅವನು ಜಗ್ಗಿ ಎಷ್ಟು ಕಲ್ತಾನಂತ, ಶೀಲಾಗ ಹೊಂತತಂತ. ಅದಕ್ಕೆ ಮತ್ತೆ ಕರ್ಸ್ಬಿಡುನಂತ, ಹೌದಿಲ್ಲ?
ಆಕೆ ಶೀಲಾರ ಬರ್ಲಿ ತಡ್ರಿ, ಇಲ್ಲ ಹೊರಗೆ ಹೋಗ್ಯಾಳ ಆಕಿ ಗೆಳತಿ ಬೆಟ್ಟಾಗಕ್ಕೆ ಹೇಳಿ ಇನ್ನೂ ಬಂದಿಲ್ಲ. ಆಕಿನ ಬೆಟ್ಟ ಆದ್ಮ್ಯಾಗ ವಿಚಾರಿಸಿ ಬೇಕಾರೆ ಕರ್ಸ್ರಿ.
ಆಕಿನ ವಿಚಾರಿಸೋದೇನೈತಿ? ಅಲ್ಲ, ಕಲತ್ ಬಂದಾಳ, ಈಗ ಲಗ್ನ ವಯಸ್ಸು ಕರೆಕ್ಟ್ ಐತಿ, ಲಗ್ನ ಮಾಡಿಬಿಡುನಂತ ಅದಕ್ಕೆ.
ಹಾಂ, ಆತ್ ತಗೋರಿ, ಹಂಗಂದ್ರೆ ಕರೆಸ್ರಿ ಬೇಕಾರೆ. ಆಕೆ ಒಂದು ಮಾತ್ರ ಹೇಳ್ರಿ ಹುಡುಗಿಗೆ, ರೆಡಿಯಾರ ಹಾಕಳಾಕಿ. ಅತ್ತಿಯರ, ಆ ವಿಷಯ ನನಗೆ ಬಿಡ್ರಿ, ನಾನು ಆಕೆ ಹೇಳ್ಕೊಂತೇನೆ ಶೀಲಾಗ. ಮುಂದಿನ ತಯಾರಿ ಮಾಡ್ಕೊಂಡ್ರತ್ತ ನಾ ಶೀಲಾ ಬಂದ್ಬಿಟ್ಲೆ ಹೇಳ್ತೇನೆ ತಗೋರಿ. ಹೌದಾ, ಸರಿ ತಗೋ. ಅಂದಂಗ ನಿಮಗೇನು ಬೇಕಾಗಿತ್ತು ರೀ ನಾಷ್ಟ? ಯವ್ವ, ನಾಷ್ಟದ್ದು ನನಗೆ ರಗಡ ಹೋತೆ, ಕೊಡೋದನ್ನ ಉಪ್ಪಿಟ್ಟು ಕೊಡ ತಿಂದು ಒಂದಿಟ್ಟು ಅಡ್ಡಾಕಿನ ತಲೆ ನುಸಾಕತ್ ನನಗೆ. ಇಬ್ಬ ಕೇಳಿ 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 ಒಣ ರೆಡಿ ಸುಮ್ಮನೆ ಮಕ್ಕೋತೆ ನಾನು. ಮೊದಲು ನಂಗೆ ಒಂದಿಟ್ಟು ನಾಷ್ಟ ಕೊಡು. ಸರಿ ತಗೋರಿ ಅತ್ತಿಯಾರ, ಅಲ್ಲಿ ಒಳಗೆ ಹಾಕಿಟ್ಟೇನ್ರಿ ಟೇಬಲ್ ಮ್ಯಾಗ, ಅಲ್ಲೇ ಕುತ್ಕೊಂಡು ತಿಂದು ಬಿಡ್ರಿ. ಆತು ತಗೋ, ನೀವು ತಿಂದ್ರೇನೆ?
ಅಲ್ಲ ಮುದುಕಿ, ನಿನ್ನ ಬಿಟ್ಟು ಒಂದಿನಾರ ತಿಂತೇನಣ್ಣ? ಅಲ್ಲ, ಎಂತ ಮಾತು ಮಾತಾಡ್ತೀಯ? ನಿನಗೋಸ್ಕರ ಕಾಯಾಗತ್ತೆ ನಾನಲ್ಲಿ, ನಾಷ್ಟ ಮಾಡಿದ್ರತಂತೇಳಿ ನೀನು ಲಡ್ಡ ಚೊಂದ್ ಕುಂತಿಲ್ಲ. ನಡಿ ಹೋಗು, ನಾಷ್ಟ ಮಾಡು ನಡಿಯೇ.
ಆತು ನಡ್ರಿ. ನೀನು ಅತ್ತಿಯಾರ, ನಾ ಆಮೇಲೆ ಮಾಡ್ತೇನೆ ರೀ, ನೀವು ಮಾಡ್ಕೊರಿ ಇಬ್ರು. ಆತು ತಗೋ, ನಡ್ರಿ ಹೋಗೋಣ.
ಹ್ಞೂ.
ಅಂದಂಗೆ ಈಕಿ ಶೀಲಾ ಎಲ್ಲೋ ಗೆಳತಿ ಮನೆಗೆ ಹೋಗ್ತೇನಂತೇಳಿ, ಹಾಂ, ಇನ್ನೂ ಬಂದಿಲ್ಲ, ನಾಷ್ಟನೂ ಮಾಡಿ ಹೋಗಿಲ್ಲ. ಏನು ಕತಿ ಏನವ ಇವ? ಒಬ್ಬ ಪೊಲೀಸ ಅವ ಡಿಟೆಕ್ಟಿವ್ ಅಂತ ಬಂದ, 2 ದಿನ ನೋಡ್ದ, ಹಲ್ಕಿಸ್ದ ಹೋದ. ಏನಾರ ಅವ್ನು ಬೆಟ್ಟಾಗಕ್ಕೆ ಹೋಗ್ಯಾನ ಮತ್ತಿಕಿ? ಇದ್ರು ಇರ್ಬೋದು. ಬರಲಿ ಬರಲಿ, ಒಂದು ಮಾತು ಹೇಳ್ತೇನೆ, ಏನಂತ ಕೇಳೋಣ. ಅಂದಂಗೆ ನಮ್ಮ ಚಿಂಟಿ ಈಗ ಸಾಲಿ ಬಿಟ್ಕೊಂತ ನೋಡು. ತೂ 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 ಮಾತಾಡ್ಬೇಕು ತಡಿ ಅವನ ಹುಡುಗಗ ಸರ್ ಮೊದ್ಲ ಬೈದಾರ, ಮಾತಾಡ್ಬೇಕು ತಡಿ. ಹಾಂ, ಬಂದ್ಲು ಬಂದ್ಲು, ಶೀಲಾ ಬಂದ್ಲು. ಏನಾತ್ರಿ ನೀ ಬಾಗಲಿಗೆ ನಿಂತಿರಲ್ರಿ, ಯಾಕ್ರಿ? ಅಲ್ಲ ಶೀಲಾ, ಎಲ್ಲೋಗಿದ್ದಿ ಎಷ್ಟೊತ್ತನ ನೀನು? ಎಷ್ಟೊತ್ತು ಮಾಡಿದ್ದಿಲ್ಲ? ಹಾಂ, ಎಲ್ಲೋಗಿದ್ದಿ? ಅದೇ ಅತ್ತಿಯರ ವೈನಿಯರ ಹೇಳಿನಿಲ್ರಿ, ನನ್ನ ಫ್ರೆಂಡ್ ಭೇಟಿಯಾಗಕ್ಕೆ ಹೋಗಿದ್ದೆ ಅಂತ ಹೇಳಿ. ಫ್ರೆಂಡ್ ಅಂದ್ರೆ ಯಾರು? ಹುಡುಗನ ಹುಡುಗಿ? ಅಯ್ಯ ವೈನಿಯರ, ಯಾಕ್ರಿ ಹಂಗ್ಯಾಕೆ ಡೌಟ್ಲಿ ಕೇಳತ್ತೀರಿ? ಏನಿಲ್ವಾ, ಅಂದಂಗೆ ನಾಳೆ ಏನ ನಿನಗೆ ಲಗ್ನ ಮಾಡೋಕೆ ಇದೆ, ನಿಮ್ಮಪ್ಪಾರು ಮತ್ತು ನಿಮ್ಮವಾರು ಇಬ್ಬರು, ಅತ್ತಿ ಮಾವಾರು ಇಬ್ಬರು ಮಾತಾಡ್ಕೊಳತ್ತಿದ್ರು ಲಗ್ನ ಮಾಡಿಬಿಟ್ರತಂತೇಳಿ. ಹಾಗಾಗಿ ನಾಳೆ ಏನೋ ಒಂದು ವರ ಬರ್ತದಂತವ, ಅದಕ್ಕೆ ವರನ ತೋರ್ಸೋಣ ಶೀಲಾಗ ಅಂಥೇಳಿ ಮಾತಾಡ್ಕೊಳತ್ತಿದ್ರು. ನಾಳೆಗೆ ಸಜ್ಜು ಮಾಡ್ಕೊ ಅಂತ ಹೇಳಿದ್ರು ನನಗೆ. ಅದಕ್ಕೆ ನಿನಗೊಂದು ಮಾತು ತಿಳಿಸಿರಾತ ಅಂಥೇಳಿ ನಾನೇ ತಿಳಿಸ್ತೇನೆ ರೀ ಅಂತ ಹೇಳಿದೆ. ಹಂಗಾಗಿ ಒಳಗೆ ನಾಷ್ಟ ಮಾಡಕ್ಕೆ ಹೋದ್ರವ್ರು, ನಿನಗೆ ಕಾಯ್ಕೊಂಡು ಕುಂತಿದ್ದೆ ನೋಡಿ ನಾನು, ನಿಂತಿದ್ದೆ, ನೀನು ಬಂದು. ನಾಳೆಗೆ ರೆಡಿ ಆಗ್ಬಿಡುವ, ಒಂದು ಹುಡುಗ ಬರ್ತಾನಂತ, ಚಲೋ ಅದಾನಂತ, ಚಲೋ ಕಲ್ತಾನಂತ, ಚಲೋ ನೌಕರಿಯಾಗದಾನಂತ. ಏನು?
ಅಯ್ಯೋ ವೈನಿ, ಏನು ಹೇಳತ್ತೀರಿ ನೀವು? ಯಾಕ ಇಷ್ಟಕ್ರವಾಗಿ ಯಾಕ? ಹಾಂ, ಅಯ್ಯೋ ವೈನಿ, ನನಗೀಗ ಲಗ್ನ ಬ್ಯಾಡ್ರಿ. ಇವ ಅದೆಲ್ಲ ನನಗೆ ಗೊತ್ತಿಲ್ಲ, ಅತ್ತಿ ಮಾವರ್ದು ಇದು ಏನು ಫೈನಲ್, ನಂದೇನಿಲ್ಲ. ನೀ ಏನಾರ ಹೇಳ್ಕೊಳ್ತಿದ್ರೆ ನಿಮ್ಮ ಅಪ್ಪ ಅಮ್ಮಗೆ ಹೇಳ್ಕೊ, ಅರ್ಥ ಆತಾ? ವೈನಿಯರ, ನೀವ ಸ್ವಲ್ಪ ಏನಾರ ಹೇಳ್ರಿಪ್ಪ ಅವ್ರಿಗೆ. ಅಪ್ಪ ನನಗೆ ಬೈತಾರ, ಒಲ್ವಲ್ ಅನ್ಕೊಂತ ಕುಂತ್ರ ಒಂದಿಟ್ಟು ನೀವೇ ಏನಾರ ಹೇಳ್ರಿ ವೈನಿ, ಪ್ಲೀಸ್. ಅಲ್ಲ, ಲಗ್ನ ಮಾಡ್ಕೊಂಡು ಹೋಗ ನೀ ಏನ ಅಲ್ಲ, ಕರೆಕ್ಟ್ ವಯಸ್ಸಿಗೆ ಚಂದ ಹುಡುಗನ ಲಗ್ನ ಮಾಡ್ಕೊಳಕ್ ನಿನಗೇನಾಗೈತೆ? ಅಲ್ಲ, ಆರಾಮ್ ಲೈಫ್ ಎಂಜಾಯ್ ಮಾಡಬಾರ್ದ ಗಂಡನ್ ಕೂಡ? ಅಯ್ಯೋ ಏನಪ್ಪ, ನನಗೆ ಏನು ಮಾಡೋದು? ಅಲ್ಲ, ನನಗೇನೋ ಡೌಟ್ ಬರತೈತೆ. ಏನ ವೈನಿ, ನೀನು ಆ ಹುಡುಗ ಟಪ್ಪಿಗೆ ಬರ್ತೀನಲ್ಲ ಡಿಟೆಕ್ಟಿವ್ ಆಫೀಸರ್ ಅಂತ, ಅವನೇನಾರ ಬೆಟ್ಟಕ್ಕೆ ಇದ್ದೇನೆ?